Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೇವೆ. ಇವತ್ತಿನ ನನ್ನ ವಿಡಿಯೋ ಬಂದ್ಬಿಟ್ಟು ಶ್ರೀರಾಮ ನವಮಿದೇ ವಿಶೇಷ ಆಗಿರತ್ತೆ. ಇಲ್ಲಿ ನಾನು ಸೊಪ್ಪು ತಗೊಂಡಿದ್ದೀನಿ, ಚಿನ್ನುಗೋಸ್ಕರ, ಅಮ್ಮಗೋಸ್ಕರ ದಂಟಿನ ಸೊಪ್ಪು ತಗೊಂಡಿದ್ದೀನಿ. ದಂಟಿನ ಸೊಪ್ಪು ಶೀತ ಆಗತ್ತೆ. ಈ ಬೇಸಿಗೆನಲ್ಲಿ ಕೊಟ್ಟರೆ ಏನು ಪರವಾಗಿಲ್ಲ, ಅದಕ್ಕೋಸ್ಕರ ದಂಟಿನ ಸೊಪ್ಪು ತಗೊಂಡಿದ್ದೀನಿ. ಹಸಿ ಬಾಣಂತಿಯರಾದ್ರೆ ತಿನ್ನೋದಿಕ್ಕೆ ಹೋಗ್ಬೇಡಿ, ಮತ್ತೆ ಮಗುಗೂ ಕೊಡೋದಿಕ್ಕೆ ಹೋಗ್ಬೇಡಿ. ಒಂದು 6 ತಿಂಗಳು 7 ತಿಂಗಳು ಮಗುಗೆಲ್ಲ ಕೊಡಕ್ ಹೋಗ್ಬೇಡಿ. 9 ತಿಂಗಳಿಂದ ಕೊಡಿ, ಪರವಾಗಿಲ್ಲ ದಂಟಿನ ಸೊಪ್ಪಿನ ರಸ. ಯಾಕೆ ಅಂತಂದ್ರೆ ಅದು ಸ್ವಲ್ಪ ಶೀತನೇ ಅಂತ ಹೇಳ್ತಾ ಇರ್ತಾರೆ. ಹಬ್ಬ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ದೊಡ್ಡದಾಗಿ ರಂಗೋಲಿ ಹಾಕ್ಬಿಟ್ಟಿದ್ದೀನಿ. ನಮ್ಮನೆ ಸಿಂಗಲ್ ಫ್ಲೋರ್ ಅಂತ ನಿಮ್ಗೆ ಆಲ್ರೆಡಿ ನಾನು ಹೇಳ್ತಾನೆ ಇರ್ತಿದ್ದೆ ಎಲ್ಲ ವಿಡಿಯೋದಲ್ಲೂ, ತುಂಬಾನೇ ಬಿಸಿಲು ಸೆಕೆ ಆಗತ್ತೆ ಅಂತ. ನೋಡಿ, ಸಿಂಗಲ್ ಫ್ಲೋರ್ ಇದು, ಅದಕ್ಕೆ ತುಂಬಾ ಸೆಕೆ ಆಗತ್ತೆ ನಮ್ಗೆ. ಮತ್ತೆ ಹೀಟ್ ಕೂಡ ತುಂಬಾ ಜಾಸ್ತಿ ಆಗ್ಬಿಡತ್ತೆ 2 ಗಂಟೆ ಮೇಲೆ. ಈಗ ಸ್ವಲ್ಪ ತಣ್ಣಗಿರತ್ತೆ, ಅದಕ್ಕೋಸ್ಕರ ನಾನು ಬೆಳಗ್ಗೆನೆ ಪೂಜೆ ಮಾಡ್ಕೊಬಿಡ್ತೀನಿ. ಶ್ರೀರಾಮ ನವಮಿ ದಿನ ಮಾಡ್ತಾ ಇರೋ ಈ ಪೂಜೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ. ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಸುಖ ಸಂತೋಷ ಕೊಟ್ಟು ಮಳೆ ಬರೋ ಹಾಗೆ ಮಾಡ್ಲಿ ಅಂತ ಹೇಳಿ ಆ ಭಗವಂತನ ನಾನು ಬೇಡ್ಕೊಳ್ತೀನಿ. ಎಲ್ಲರ ಮನೆಗೂ ಸಹ ಅಯೋಧ್ಯೆಯಿಂದ ಶ್ರೀರಾಮ ಮಂದಿರದಿಂದ ನಿಮ್ಗೆ ಅಕ್ಷತೆ ಕಾಳು ಬಂದಿರತ್ತಲ್ವಾ, ಅದನ್ನ ನಾನು ಇನ್ನೂ ಸಹ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಯಾವಾಗಾದ್ರೂ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅದನ್ನ ತಲೆ ಮೇಲೆ ಹಾಕೊಂಡು ಹೋದ್ರೆ ಒಳ್ಳೇದಾಗತ್ತೆ ಅಂತ ಅನ್ಬಿಟ್ಟು ಇನ್ನೂ ಸಹ ಹಾಗೆ ಇಟ್ಟಿದ್ದೀನಿ. ನಮ್ಮ ಮನೆಯಲ್ಲಿ ವಾರ ದಿನ ಪೂಜೆ ಕೂಡ ಇದೇ ರೀತಿಯಾಗಿರತ್ತೆ. ಇವತ್ತಿನ ಸ್ಪೆಷಲ್ ಏನು ಅಂತ ಅಂದ್ರೆ ಮಾವಿನ ಹಣ್ಣು ಇಟ್ಟಿದ್ದೀನಿ ದೇವರಿಗೆ. ನಮ್ಮ ಮನೆಗೆ ಬಂದಿರೋ ಮೊದಲನೇ ಮಾವಿನ ಹಣ್ಣಿದು. ಯಾವ್ದಾದ್ರೂ ಸೀಸನಲ್ ಫ್ರೂಟ್ ಇರತ್ತಲ್ವಾ, ಅದು ನಮ್ಮ ಮನೇಲಿ ಯಾವಾಗ್ಲೂ ಯಥೇಚ್ಛವಾಗೇ ಇರತ್ತೆ. ಈ ಸಾರಿ ಬಂದಿರೋ ಮಾವಿನ ಹಣ್ಣಿದು. ಬೆಳಗ್ಗೆನೆ ನಾನು ಈ ರೀತಿಯಾಗಿ ಆ ದೇವ್ರಿಗೆ ಹಣ್ಣುಗಳನ್ನ ಇಟ್ಬಿಟ್ಟು ನಾನು ಪೂಜೆ ಮಾಡ್ಬಿಡ್ತೀನಿ. ಅದಾದ ನಂತರ ಆ ದಿನದ ಆ ಹಬ್ಬದ ವಿಶೇಷತೆ ಏನಿರತ್ತೆ ಅದನ್ನ ಪ್ರಸಾದವಾಗಿ ಆಮೇಲೆ ತಯಾರಿಸ್ಬಿಟ್ಟು ನಾನು ದೇವ್ರಿಗೆ ನೈವೇದ್ಯ ಅಂತ ಇಡ್ತೀನಿ. ಆದ್ರೆ ಮೊದ್ಲಿಗೆ ಪೂಜೆ ಲೇಟ್ ಆಗ್ಬಾರ್ದಲ್ವಾ, ಅದಕ್ಕೋಸ್ಕರ ನಾನೇನ್ ಮಾಡ್ತೀನಿ, ಹಣ್ಣುಗಳನ್ನ ಇಟ್ಬಿಟ್ಟು ಪೂಜೆ ಮಾಡ್ಬಿಡ್ತೀನಿ. ಇವರು ನಮ್ಮತ್ತೆ ಹಬ್ಬದ ದಿನ, ಯುಗಾದಿ ಹಬ್ಬದ ದಿನ ಊರಿಗೆ ಹೋಗ್ಬಿಟ್ಟಿದ್ರು ನಮ್ಮ ಅತ್ತೆ ಮಾವ ಇಬ್ರು. ಸೊ ಅದಕ್ಕೆ ನಾನು ಮನೇಲಿ ಹಬ್ಬದ ಅಡ್ಗೆ ಎಲ್ಲ ಏನು ಮಾಡಿರ್ಲಿಲ್ಲ. ಅಮ್ಮನು ಕರೆದಿದ್ರು ಅಂತ ಹೇಳಿ ನಾವು ಅಮ್ಮನ ಮನೆಗೆ ಹಬ್ಬಕ್ಕೆ ಹೋಗ್ಬಿಟ್ಟಿದ್ವಿ. ನಾನು ಇದೇ ರೀತಿಯಾಗಿ ಪೂಜೆ ಮಾಡೋದು. ಕ್ಯಾಮ್ರಾ ಆನ್ ಮಾಡಿ ಇಟ್ಬಿಟ್ಟು ನಾನು ಪೂಜೆ ಎಲ್ಲ ಮುಗ್ದಿದ ನಂತರ ಆಫ್ ಮಾಡ್ಕೊಂಡೆ. ನಂತರ ನಾನು ಸ್ವಲ್ಪ ಎಡಿಟ್ ಮಾಡಿಬಿಟ್ಟು, ಅಂದ್ರೆ ಕಟ್ ಮಾಡಿಬಿಟ್ಟು ಕೊನೆ ಭಾಗದಲ್ಲಿ ಪೂಜೆ ಮಾಡಿದ್ದನ್ನ ಕಟ್ ಮಾಡಿ ಇಲ್ಲಿ ಹಾಕಿದ್ದೀನಿ.
ಮೊದ್ಲೆಲ್ಲ ಪೂಜೆ ಮಾಡಿದೆಲ್ಲ ಹಾಕಿದ್ರೆ ತುಂಬಾ ಹೊತ್ತು ಹಿಡಿಯುತ್ತೆ. ನಾನು ತುಂಬಾ ಜಾಸ್ತಿ ಹೊತ್ತು ಪೂಜೆ ಮಾಡ್ತೀನಿ ದೇವರಿಗೆ. ನಮ್ಮತ್ತೆನೂ ಸಹ ಹೆಲ್ಪ್ ಮಾಡ್ಕೊಡ್ತಾರೆ ಪೂಜೆ ಮಾಡುವಾಗ. ನಾವು ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಡ್ತಾರೆ. ನನ್ಗೆ ಏನಾದ್ರೂ ಬೇಕು ಅಂದ್ರೆ ತಂದು ಕೊಡ್ತಾರೆ. ಈ ರೀತಿಯಾಗಿ ಹೆಲ್ಪ್ ಮಾಡ್ಕೊಡ್ತಾರೆ. ಅವರು ಸಹ ಪೂಜೆ ಮಾಡುವಾಗ ಏನಾದ್ರೂ ಬೇಕಿದ್ರೆ ನಾನು ಸಹ ಹೆಲ್ಪ್ ಮಾಡ್ತಾ ಇರ್ತೀನಿ ಅವ್ರಿಗೆ. ಅದ್ರಿಂದ ಏನಾಗುತ್ತೆ, ಕೆಲ್ಸಗಳು ಬೇಗ ಬೇಗ ಸಾಗ್ಬಿಡತ್ತೆ. ಇವತ್ತಿನ ವಿಶೇಷ ಕೋಸಂಬರಿ, ಮಜ್ಜಿಗೆ, ಪಾನಕ ಮತ್ತೆ ಹೆಸರುಬೇಳೆ ಪಾಯಸ. ನಾನ್ ಯಾವ ರೀತಿಯಾಗಿ ಇದನ್ನೆಲ್ಲ ಮಾಡ್ತೀನಿ, ಯಾವ ರೀತಿಯಾಗಿ ದೇವ್ರಿಗೆ ನೈವೇದ್ಯ ಇಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಕ್ವಿಕ್ ಆಗಿ ನಿಮ್ಗೆ ತೋರಿಸ್ತೀನಿ. ಸೊ ಯಾವ ರೀತಿ ಮಾಡ್ದೆ ಅನ್ನೋದು ಸಹ ಯಾರಿಗಾದ್ರೂ ಗೊತ್ತಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ನೋಡ್ಕೊಳ್ಳಿ. ಈ ರೀತಿ ಹಬ್ಬದ ದಿನ ಬ್ಯುಸಿ ಆಗಿರ್ಬೇಕಾದ್ರೆ ಅಮ್ಮಗೂ ಸಹ ಯಾವುದೇ ರೀತಿ ಸ್ಪೆಷಲ್ ಆಗಿ ಏನು ಮಾಡ್ಕೊಡಕ್ ಆಗ್ಲಿಲ್ಲ. ಅವಳಿಗೂ ಸಹ ಏನ್ ಮಾಡ್ದೆ ಅನ್ನೋದನ್ನ ನಾನು ಇಲ್ಲಿ ತೋರಿಸಿದೀನಿ. ಬನ್ನಿ ನಾವು ನೋಡ್ಕೊಂಡ್ ಬಂದ್ಬಿಡೋಣ ಏನೇನ್ ಮಾಡಿದೀನಿ, ಹೇಗ್ ಮಾಡ್ದೆ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಸ್ವಲ್ಪ ಹಾಲಿಗೆ ನೀರ್ ಹಾಕೊಂಡು ಕಾಯೋದಕ್ಕೆ ಇಟ್ಟಿದ್ದೀನಿ. ಮತ್ತೆ ಇಲ್ಲಿ ನಾನು ಶಾವ್ಗೆನ ನಾನಿಲ್ಲಿ MTR ಅವ್ರದ್ದು ತಗೊಂಡಿದ್ದೀನಿ. ರೋಸ್ಟೆಡ್ ವರ್ಮಿಸಲ್ಲಿ ಅಂತ ಸಿಗುತ್ತೆ, ತುಂಬಾನೇ ಚೆನ್ನಾಗಿರತ್ತೆ. ನಾನು ಪಾಯಸಗೆಲ್ಲ ಇದೇ ಶಾವ್ಗೆನ ಯೂಸ್ ಮಾಡೋದು. ಉಪ್ಪಿಟ್ಟಿಗೂ ಸಹ ಇದೇ ಶಾವ್ಗೆನ ಯೂಸ್ ಮಾಡೋದು. ತುಂಬಾ ಚೆನ್ನಾಗಾಗತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರತ್ತೆ. ಯಾರಾದ್ರೂ ತುಂಬಾ ತೆಳ್ಳಗೆ ಹೆಸರುಬೇಳೆ ಪಾಯಸ ಮಾಡ್ಕೋಬೇಕು ಅನ್ನೋರು ಒಂದು 3 ಹಿಡಿ ಅಷ್ಟು ಹಾಕೊಳ್ಳಿ. ನಾನಿಲ್ಲಿ ಒಂದು 4ರಿಂದ 5 ಹಿಡಿಯಷ್ಟು ಶಾವ್ಗೆನ ಹಾಕೊಳ್ತಾ ಇದ್ದೀನಿ. ಶಾವ್ಗೆ ಹಾಕೊಂಡಿದ ನಂತರ ಇದು ಒಂದ್ ಸ್ವಲ್ಪ ಅರ್ಧ ಬೇಯೋಷ್ಟು ಬಿಟ್ಬಿಡೋಣ. ಫುಲ್ಲು ಪೂರ್ತಿಯಾಗಿ ಬೇಯಿಸ್ಕೋಬಾರ್ದು. ಯಾಕೆ ಅಂತಂದ್ರೆ ಇದಾದ ನಂತರ ನಾವು ಹೆಸರು ಬೇಳೆನೆಲ್ಲ ಆ್ಯಡ್ ಮಾಡ್ತಾ ಹೋಗ್ತೀವಲ್ಲ, ಆಗ ಅದು ತಂತಾನಾಗೆ ಬೇಯ್ಕೊಳ್ಳುತ್ತೆ. ಒಂದ್ ಅರ್ಧ ಬೇಯೋಷ್ಟು ನಾವೀಗ ಬೇಯಿಸ್ಕೊಂಡ್ಬಿಡೋಣ. ನಾನಿಲ್ಲಿ ಒಂದು 2 ವಿಷಲ್ ಕೂಗ್ಸ್ಕೊಂಡಿದ್ದೀನಿ ಹೆಸರು ಬೇಳೆನ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈ ರೀತಿಯಾಗಿ ಮೆತ್ತ ಮೆತ್ತಗೆ ಬೆಂದಿರ್ಬೇಕು, ಪೂರ್ತಿಯಾಗೂ ಬೆಂದಿರಬಾರ್ದು ಮತ್ತೆ ಗಟ್ಟಿನೂ ಇರಬಾರ್ದು. ಆ ರೀತಿಯಾಗಿ ಬೇಯಿಸ್ಕೊಳ್ಬೇಕು. ಯಾಕಂದ್ರೆ ನಾವು ಪಾಯಸ ಜೊತೆ ಇನ್ನೂ ಸ್ವಲ್ಪ ಹೊತ್ತು ಬೇಯಿಸ್ತೀವಲ್ವ, ಅವಾಗ ಅದು ಬೆಂದ್ಕೊಳ್ಳುತ್ತೆ. ನೋಡಿ ಈಗ ಶಾವ್ಗೆ ಬೆಂದಿದೆ. ಇದಕ್ಕೆ ನಾನು ಕಾಯಿ ಹಾಲನ್ನ ಹಾಕೊಳ್ತಾ ಇದ್ದೀನಿ. ಕಾಯಿ ಹಾಲ್ ಜೊತೆಗೆ ಸ್ವಲ್ಪ ಕಾಯಿನೂ ಸೇರಿಸಿ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ಯಾಕಂದ್ರೆ ಹೆಸರು ಬೇಳೆ ಪಾಯಸನ ತಿನ್ಬೇಕಾದ್ರೆ ಆ ಕಾಯಿ ಸಿಗ್ತಾ ಇದ್ರೆ ತುಂಬಾನೇ ಚೆನ್ನಾಗಿರತ್ತೆ. ಅದಕ್ಕೋಸ್ಕರ ಕಾಯಿ ಹಾಲ್ ಜೊತೆ ಸ್ವಲ್ಪ ತೆಂಗಿನಕಾಯಿ ಸಹ ಸೇರಿಸಿ ಹಾಕೊಂಡಿದ್ದೀನಿ ಇಲ್ಲಿ ನಾನು. ಇದನ್ನ ಆಡ್ ಮಾಡಿದ ನಂತರ ಇದನ್ನ ಸ್ವಲ್ಪ ಕುದಿಯೋದಿಕ್ಕೆ ಹಾಗೆ ಬಿಡೋಣ. ಇದಾದ ನಂತರ ನಾನು ಹೆಸರು ಬೇಳೆನ ಸೇರಿಸ್ಕೊಳ್ತಾ ಇದ್ದೀನಿ.
ಹೆಸರುಬೇಳೆ ಪಾಯಸ ತುಂಬಾ ಬೇಗ ಆಗೋಗ್ಬಿಡತ್ತೆ, ತುಂಬಾನೇ ಈಸಿ. ಮತ್ತೆ ಇದು ತಂಪು ಅಂತಾನೂ ಸಹ ಹೇಳ್ತಾರೆ. ಈ ಶೆಕೆಗೆ ಮತ್ತೆ ಈ ಬೇಸಿಗೆನಲ್ಲಿ ಮಾಡ್ಕೊಂಡು ಅವಾಗವಾಗ ತಿಂದ್ರೆ ತುಂಬಾನೇ ದೇಹಕ್ಕೂ ಸಹ ತುಂಬಾನೇ ಒಳ್ಳೇದು. ನೋಡಿ, ಹೆಸರುಬೇಳೆ ಬೇಯಿಸ್ಕೊಂಡು ಇದಕ್ಕೆ ನಾನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡಿದ ನಂತರ ಇದನ್ನ ಕುದಿಯೋದಿಕ್ ಬಿಡ್ಬೇಕು. ಇದಾದ ನಂತರ ನಾನು ಇಲ್ಲಿ ಬೆಲ್ಲನ ಹಾಕೊಳ್ತಾ ಇದ್ದೀನಿ. ಬೆಲ್ಲನ ಇನ್ನೇನು ಲಾಸ್ಟ್ ಅಲ್ಲಿ ನಮ್ಗೆ ಪಾಯಸ ಆಗೋಗ್ಬಿಡುತ್ತೆ ಅನ್ನೋವಾಗ ಹಾಕೋಬೇಕು. ನಿಮ್ ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕೊಳ್ಳಿ. ನೀವು ಕ್ವಾಂಟಿಟಿ ಎಷ್ಟು ಮಾಡಿರ್ತೀರಾ ನಿಮ್ಗೆ ಗೊತ್ತಾಗತ್ತೆ, ಅಷ್ಟು ಬೆಲ್ಲನೇ ನೀವು ಹಾಕೋಬೇಕಾಗತ್ತೆ. ನಾನು ರುಚಿ ನೋಡದೇ ಇರೋ ಕಾರಣ ಯಾವ್ದನ್ನು ರುಚಿ ನೋಡಿಲ್ಲ, ಯಾಕಂದ್ರೆ ದೇವ್ರಿಗೆ ಇಡ್ತೀನಿ ಅನ್ನೋ ಕಾರಣಕ್ಕೆ ಹಾಗೆ ಮಾಡ್ತಾ ಇದ್ದೀನಿ ಇಲ್ಲಿ. ಮತ್ತೆ ನಾನು ಇದಕ್ಕೆ ಸ್ವಲ್ಪ ಏಲಕ್ಕಿ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಸೇರಿಸ್ಕೊಂಡು ಒಂದ್ ನಿಮಿಷ ಕುದಿಸ್ಕೊಂತೀನಿ ಸಾಕು, ಯಾಕಂದ್ರೆ ಎಲ್ಲನೂ ಬೆಂದಿದೆ. ಸುಮ್ನೆ ಎಲ್ಲಾನು ಚೆನ್ನಾಗಿ ಬೆರಿಲಿ ಅನ್ನೋ ಕಾರಣಕ್ಕೆ ನಾನೀಗ ಮಿಕ್ಸ್ ಮಾಡ್ಕೊಂಡು ಒಂದ್ ನಿಮಿಷ ಕುದಿಸ್ಕೊಳ್ತೀನಿ ಅಷ್ಟೇ ಸಾಕು. ಪಾಯಸ ಆದ ನಂತರ ನಾನು ಸ್ವಲ್ಪ ಇದಕ್ಕೆ ಲವಂಗ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇದನ್ನೆಲ್ಲ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಇದನ್ನ ನಾನು ಪಾಯಸಕ್ಕೆ ಸೇರಿಸ್ಕೊಳ್ತೀನಿ. ನಾನು ಲಾಸ್ಟಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಇದನ್ನ. ಇದಕ್ಕೆ ಲವಂಗ ಹಾಕೋದನ್ನ ಮರ್ತೋಗ್ಬೇಡಿ, ಲವಂಗನೂ ಸಹ ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ತೋರಿಸ್ಲಿಲ್ಲ, ಆಲ್ರೆಡಿ ಹಾಕೊಂಡ್ಬಿಟ್ಟಿದ್ದೆ. ಲವಂಗ ಹಾಕೋದ್ರಿಂದ ಸ್ವೀಟ್ಗಳಿಗೆ ನಿಮ್ಗೆ ಅದು ತಿನ್ಬೇಕಾದ್ರೆ ಅದ್ರ ಫ್ಲೇವರ್ ತುಂಬಾನೇ ಚೆನ್ನಾಗಿರತ್ತೆ. ನೋಡಿ, ಇದೆಲ್ಲ ಆಗಿದೆ. ನಾನೀಗ ಇದನ್ನ ಪಾಯಸಕ್ಕೆ ಸೇರಿಸ್ಕೊಳ್ತೀನಿ. ತುಂಬಾನೇ ಗಮ್ ಅಂತ ಸ್ಮೆಲ್ ಬಂದ್ಬಿಡ್ತು ಪಾಯಸ ಮೊದ್ಲಿಗೆ ಮಾಡಿದ ತಕ್ಷಣ. ಹಬ್ಬದ ಕಳೆ ಆ ಗಂಧದ ಕಡ್ಡಿ ಸ್ಮೆಲ್ ಎಲ್ಲ ಮನೆ ತುಂಬಿಕೊಂಡಿತ್ತು. ಅದಾದ ನಂತರ ಈ ಪಾಯಸ ಸ್ಮೆಲ್ ಅಂತೂ ತುಂಬಾ ಮನೆಯೆಲ್ಲ ತುಂಬಿಕೊಂಡಿದ್ರಿಂದ ಹಬ್ಬ ನಮ್ಮ ಮನೇಲಿ ಶುರು ಆಗೇ ಹೋಯ್ತು ಅನ್ನೋ ತರ ಇತ್ತು. ನೋಡಿ ಎಷ್ಟ್ ಚೆನ್ನಾಗಾಗಿದೆ ಅಂತ. ನಾನ್ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಂಡಿದ್ದೀನಿ, ಯಾಕೆ ಅಂದ್ರೆ ಗೋಕುಲ್ ತಿನ್ನೋದಿಲ್ಲ, ತುಂಬಾ ತೆಳ್ಳಗಿದ್ರೆ ಅವನು ತಿನ್ನೋದಿಲ್ಲ. ಅದಕ್ಕೋಸ್ಕರ ನಾನ್ ಸ್ವಲ್ಪ ಶಾವಿಗೆ ಜಾಸ್ತಿ ಹಾಕೊಂಡು ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ಬಟ್ಲಲ್ಲಿ ಹಾಕಿ ಸ್ಪೂನ್ ಹಾಕೊಟ್ರೆ ನೀಟಾಗಿ ತಿನ್ಕೊಳ್ತಾನೆ, ಅದಕ್ಕೋಸ್ಕರ ನಾನ್ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ನಿಮ್ಗೇನಾದ್ರೂ ಹೆಸರುಬೇಳೆ ಪಾಯಸ ತೆಳ್ಳಗಿರ್ಬೇಕು, ಗ್ಲಾಸಲ್ಲಿ ಹಾಕೊಂಡು ಕುಡಿಬೇಕು ಅನ್ನೋದಾದ್ರೆ ಶಾವಿಗೆನ ಕಡಿಮೆ ಹಾಕೊಳ್ಳಿ ಅಷ್ಟೇ, ಬೇರೆ ಏನೂ ಇಲ್ಲ. ನಾನೀಗ ಕೋಸಂಬರಿ ಮಾಡ್ಕೊಳ್ತಾ ಇದ್ದೀನಿ. ನಾನಿದು ಹೆಸರು ಬೇಳೆನ 1 ಅವರ್ ಮುಂಚೆನೆ ನೆನೆಸಿ ಇಟ್ಬಿಟ್ಟಿದ್ದೆ. ಈಗ ನಾನು ಮಾಡ್ಕೊಳ್ತಾ ಇದ್ದೀನಿ. 1 ಅವರ್ ನೆನ್ಸಿಟ್ರೆ ಸಾಕು, ತುಂಬಾ ಹೊತ್ತೇನು ನೆನ್ಸೋದು ಬೇಡ. ಇದನ್ನ ತುಂಬಾ ಚೆನ್ನಾಗಿ ನೆಂದಿರತ್ತೆ. ಮೊದ್ಲಿಗೆ ಕೋಸಂಬರಿನ ಹಾಕೊಂಡು ನಂತರ ನಾನು ಸೌತೆಕಾಯಿನ ಹೆಚ್ಚಿ ಹಾಕೊಳ್ತಾ ಇದ್ದೀನಿ. ಸೌತೆಕಾಯಿನ ನೋಡಿ ಈ ರೀತಿಯಾಗಿ ಹೆಚ್ಕೊಳ್ಳಿ, ತುಂಬಾ ಚೆನ್ನಾಗಿರತ್ತೆ. ನನ್ಗೆ ಮೊದ್ಲು ಕೋಸಂಬರಿ ಮಾಡುವಾಗ ನನಗೆ ಗೊತ್ತಿರ್ಲಿಲ್ಲ ಈ ರೀತಿಯಾಗಿ ಹೆಚ್ಕೋಬೇಕು ಅಂತ ಅಂದ್ಬಿಟ್ಟು ಏನ್ ಮಾಡ್ಬಿಟ್ಟಿದ್ದೆ, ನೀಟಾಗಿ ಕಟ್ ಮಾಡ್ಬಿಟ್ಟು ಸ್ಲೈಸಸ್ ತರ ಹಾಕ್ಬಿಟ್ಟಿದ್ದೆ. ಆಮೇಲೆ ನಮ್ಮಮ್ಮ ಬಂದು ಫುಲ್ ನೋಡಿ ನಗ್ತಾ ಇದ್ರು. ಅಮ್ಮ, ನಾನು ಎಷ್ಟು ಬೇಕೋ ಅಷ್ಟು ಮೈನ್ಯೂಟಾಗಿ ಚಿಕ್ಕದಾಗಿ ಕಟ್ ಮಾಡಿದೀನಿ ನಾನು ಅಂದ್ರೂ ನಗ್ತಾ ಇದ್ರು, ಹಿಂಗೆಲ್ಲ ಕಟ್ ಮಾಡೋದು, ಹಿಂಗ್ ಕಟ್ ಮಾಡೋದು ಅಂತ. ನಿಜವಾಗ್ಲೂ ನನಗ್ ಗೊತ್ತಿರ್ಲಿಲ್ಲ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಅಮ್ಮನೇ ಹೇಳಿದ್ದು ನನ್ಗೆ. ಸೊ ನಾನು ಅಡ್ಗೆ ವಿಷಯದಲ್ಲೆಲ್ಲ ಹಾಗೆ ಇದ್ದಿದ್ದು, ಇವಾಗೆಲ್ಲ ಚೆನ್ನಾಗ್ ಕಲ್ತ್ಕೊಂಡಿದೀನಿ ಮದ್ವೆ ಆದ್ಮೇಲೆ.
ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ಇನ್ನೂ ಚಿಕ್ಕದಾಗಿ ಬೇಕು ಅಂದ್ರೆ ಇನ್ನೂ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇದಾದ ನಂತರ ನಾನು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಜಾಸ್ತಿ ಕಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದರಲ್ಲಿ ಅರ್ಧ ಭಾಗ ಆಗುವಷ್ಟನ್ನ ನಾನು ಕೋಸಂಬರಿಗೆ ಸೇರಿಸ್ಕೊಳ್ತೀನಿ. ಮತ್ತೆ ಇನ್ನು ಅರ್ಧ ಭಾಗನ ನಾನು ಮಜ್ಜಿಗೆಗೆ ಸೇರಿಸ್ಕೊಳ್ಳೋಣ ಅಂತ ಜಾಸ್ತಿ ಕಟ್ ಮಾಡಿ ಇಟ್ಟಿದ್ದೀನಿ ಇಲ್ಲಿ. ಇದಾದ ನಂತರ ನಾನೀಗ ದಾಳಿಂಬೆನ ಮೊದಲೇ ಬಿಡಿಸಿಟ್ಕೊಂಡಿದ್ದೆ, ಇದನ್ನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾನೇ ಟೇಸ್ಟ್ ಕೊಡುತ್ತೆ ದಾಳಿಂಬೆ ಕೋಸಂಬರಿಗೆ, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನೀವು ಜೋಳನೂ ಸಹ ಸೇರಿಸ್ಕೊಳ್ಬೋದು. ಜೋಳನ ಸ್ವಲ್ಪ ಬೇಯಿಸ್ಬಿಟ್ಟು ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಜೋಳ ಅಂದ್ರೆ ಕಾರ್ನ್. ಇದಾದ ನಂತರ ನಾನು ಸ್ವಲ್ಪ ಉಪ್ಪು ಮತ್ತೆ ಪೆಪ್ಪರ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ತುಂಬಾ ಚೆನ್ನಾಗಿರುತ್ತೆ. ಇಷ್ಟೇನೆ ಕೋಸಂಬರಿ, ಬೇರೆ ಏನು ದೊಡ್ಡ ವಿಷಯ ಇಲ್ಲ ಕೋಸಂಬರಿ ಮಾಡೋದು. ನೋಡಿ, ಸ್ವಲ್ಪ ನಾನು ಉಪ್ಪು ಮತ್ತೆ ಪೆಪ್ಪರ್ನ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಈ ಕೋಸಂಬರಿ ಮಾಡ್ಕೊಳ್ಬೇಕಾದ್ರೆ ಅಡ್ಗೆ ಕೊನೆಯಲ್ಲಿ ಲಾಸ್ಟಲ್ಲಿ ಮಾಡ್ಕೊಳ್ಳಿ ಯಾವತ್ತೂ. ಯಾಕೆ ಅಂತಂದ್ರೆ ಕೋಸಂಬರಿ ನೀರ್ ಬಿಟ್ಕೊಂಡ್ಬಿಡುತ್ತೆ ಇಲ್ಲ ಅಂತಂದ್ರೆ, ಅದಕ್ಕೋಸ್ಕರ. ಒಂದು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಮತ್ತೆ ತೆಂಗಿನಕಾಯಿನ ನಾನು ಲಾಸ್ಟಲ್ಲಿ ತುರಿದ್ಬಿಟ್ಟು ಹಾಕೊಳ್ತೀನಿ. ಈಗ ಮಜ್ಜಿಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಹಾಫ್ ಲೀಟ್ರ್ ಮೊಸರು ತಗೊಂಡಿದ್ದೀನಿ. ಈ ಮೊಸರು ಬಂದ್ಬಿಟ್ಟು ನಂದಿನಿ ಮೊಸರು ತಗೊಂಡಿರೋದು ನಾನು. ಇದನ್ನ ನಾನು ಮಜ್ಜಿಗೆ ಕಡಿಯೋದ್ರಲ್ಲೆಲ್ಲ ಕಡಿಯೋದು, ಇಲ್ಲಾಂದ್ರೆ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋದು, ಈ ರೀತಿಯಾಗಿ ನಾನು ಮಜ್ಜಿಗೆ ಮಾಡೋದಿಲ್ಲ. ನಾನು ಹೇಗ್ ಮಾಡ್ತೀನಪ್ಪ ಅಂದ್ರೆ ಈ ಪ್ಯಾಕೆಟ್ನ ಸ್ವಲ್ಪ ಹೊತ್ತು ಚೆನ್ನಾಗಿ ಅಲ್ಲಾಡಿಸ್ಬಿಟ್ಟು ಸಣ್ಣದಾಗಿ ಇದನ್ನ ತುದಿಯಲ್ಲಿ ಓಪನ್ ಮಾಡ್ಕೋತೀನಿ. ನಂತರ ಜೋರಾಗಿ ಈ ತರ ಪ್ರೆಸ್ ಮಾಡಿ ಅದನ್ನ ಹಾಕೊಳ್ಳೋದ್ರಿಂದ ಯಾವುದೇ ಗಂಟುಗಳು ಇಲ್ಲದೆ ಇರೋ ರೀತಿ ಬರತ್ತೆ. ನೋಡಿ ಎಷ್ಟ್ ಚೆನ್ನಾಗಿದೆ ಅಂತ. ಇಷ್ಟೇ ನಾನು ಮಾಡೋದು. ತುಂಬಾ ಯಾವುದೇ ಗಂಟು ಇರೋದಿಲ್ಲ, ಎಲ್ಲ ಹೋಗ್ಬಿಟ್ಟಿರತ್ತೆ. ನಂತರ ನಾನು ಒಂದು ಅರ್ಧ ಮೆಣಸಿನ್ಕಾಯಿನ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು, ತುಂಬಾ ಖಾರ ಬೇಡ ಅಂತ ಹೇಳ್ಬಿಟ್ಟು. ಮತ್ತೆ ಕೊತ್ತಂಬರಿ ಕಟ್ ಮಾಡಿರೋದಿತ್ತಲ್ವ, ಅರ್ಧ ಕೋಸಂಬರಿಗೆ ಸೇರಿಸ್ಕೊಂಡಿದ್ದೆ, ಇನ್ನು ಅರ್ಧನ ನಾನು ಮಜ್ಜಿಗೆಗೆ ಸೇರಿಸ್ಕೊಳ್ತೀನಿ. ನಂತರ ನಾನು ಇಲ್ಲಿ ನೀರು ಒಂದು ಚೊಂಬಾಗೋಷ್ಟು ನೀರು ಹಾಕೊಂಡಿದ್ದೀನಿ, 1 ಲೀಟರ್ ಆಗೋಷ್ಟು ನೀರನ್ನ. ಅದಕ್ಕೆ ನಾನು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪನ್ನ ಹಾಕೊಂಡು ಮತ್ತೆ ಇನ್ನೊಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕೊಂಡಿದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಜೀರಿಗೆನ ಸೇರಿಸ್ಕೊಳ್ಳಿ. ಇಷ್ಟೇ ಅಂತ ಹೇಳಲಿಕ್ಕಾಗಲ್ಲ, ಒಬ್ಬೊಬ್ರಿಗೆ ತುಂಬಾ ಇಷ್ಟ ಆಗತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ. ನೋಡಿ, ಮಜ್ಜಿಗೆ ರೆಡಿ ಆಗೋಯ್ತು, ಕೋಸಂಬರಿನೂ ರೆಡಿ ಆಯ್ತು, ಮತ್ತೆ ಪಾಯಸನೂ ರೆಡಿ ಆಗೋಯ್ತು. ಈ ಕೋಸಂಬರಿಗೆ ಸ್ವಲ್ಪ ಕಾಯಿ ತುರಿನ ಸೇರಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಹಾಕೋದ್ರಿಂದ ತುಂಬಾ ಟೇಸ್ಟ್ ತುಂಬಾ ಚೆನ್ನಾಗಿರತ್ತೆ. ಇದು ಮೂರನ್ನು ನಾನು ಮೊದಲು ದೇವರಿಗೆ ಇಟ್ಬಿಡ್ತೀನಿ. ಇನ್ನೊಂದು ಪಾನಕ ಮಾತ್ರ ಬಾಕಿ ಇದೆ. ನಮ್ಮನೇಲಿ ಪಾನಕ ಇಷ್ಟಪಟ್ಟು ಯಾರು ಕುಡಿಯೋದಿಲ್ಲ, ಎಲ್ಲರೂ ಜ್ಯೂಸ್ ಕುಡಿಯೋದಕ್ಕೆ ಇಷ್ಟಪಡ್ತಾರೆ ಕರ್ಬೂಜದ್ದು. ಅದಕ್ಕೋಸ್ಕರ ನಾನು ದೇವ್ರ ನೈವೇದ್ಯಕ್ಕೆ ಮಾತ್ರ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಬೆಲ್ಲನ ಸ್ವಲ್ಪ ನೆನೆಸಿಟ್ಬಿಟ್ಟು ಮತ್ತೆ ಅದಕ್ಕೆ ಏಲಕ್ಕಿನ ಸೇರಿಸ್ಕೊಂಡು ನೆನೆಸಿಡ್ತಾ ಇದ್ದೀನಿ.
ನಂತರ ನಾನು ಅಮ್ముಗೆ ಸ್ವಲ್ಪ ಬೀಟ್ರೂಟ್ ರೈಸ್ ಇಟ್ಬಿಡೋಣ ಅಂತ ನಾನು ಬೀಟ್ರೂಟ್ ರೈಸ್ ಇಡ್ತಾ ಇದ್ದೀನಿ. ನೈಟ್ಗೆ ಏನಾದರೂ ನಾನು ಸ್ಪೆಷಲಾಗಿ ಮಾಡ್ಕೊಡೋಣ ಅವಳಿಗೆ, ಇವಾಗ ಸದ್ಯದಲ್ಲಿ ಇದು ಆಗೋದಿಲ್ಲ ಅಂತ ಹೇಳಿ ನಾನು ಮಮ್ముಗೆ ಬೀಟ್ರೂಟ್ ರೈಸ್ ಮಾಡೋಣ ಅಂತ ಬೀಟ್ರೂಟ್ ತುರಿತಾ ಇದ್ದೀನಿ. ನಿಮಗೆಲ್ಲ ನಾನು ಆಲ್ರೆಡಿ ತೋರಿಸಿದ್ದೀನಿ ಬೀಟ್ರೂಟ್ ರೈಸ್ ಹೇಗೆ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು. ಸ್ವಲ್ಪ ರೈಸಿಗೆ ಬೀಟ್ರೂಟ್ನ ತುರಿದ್ಬಿಟ್ಟು ಹಾಕೊಂಡು ಒಂದು ಚಿಟಿಕೆಯಷ್ಟು ಉಪ್ಪನ್ನ ಹಾಕೊಂಡು ಕುಕ್ಕರ್ ಇಟ್ಟರೆ ಬೀಟ್ರೂಟ್ ರೈಸ್ ಆಗತ್ತೆ. ಅಮ್ಮಗೆ ಕುಕ್ಕರ್ ಇಟ್ಟ ನಂತರ ನಾನು ದೇವ್ರಿಗೆ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಪಾಯಸ, ಕೋಸಂಬರಿ ಮತ್ತೆ ಮಜ್ಜಿಗೆನ ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ. ಪಾನಕ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ, ಯಾಕಂದ್ರೆ ಕರೆಂಟ್ ಹೋಗ್ಬಿಟ್ಟಿತ್ತು, ಕರ್ಬೂಜನ ರುಬ್ಕೊಳ್ಳೋದಕ್ಕಾಗ್ಲಿಲ್ಲ. ಅದಕ್ಕೋಸ್ಕರ ಅದನ್ನ ಆಮೇಲೆ ಇಡೋಣ ಅಂತ ಹೇಳ್ಬಿಟ್ಟು ನಾನು ಇದನ್ನೆಲ್ಲ ದೇವ್ರ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಇಡ್ತಾ ಇದ್ದೀನಿ ನಾನೀಗ. ಕರೆಂಟ್ ಬಂದಮೇಲೆ ಕರ್ಬೂಜನ ರುಬ್ಕೊಂಡು ಪಾನಕ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಒಂದು 4ರಿಂದ 5 ಸ್ಲೈಸ್ ಅಷ್ಟು ಕರ್ಬೂಜನ ರುಬ್ಕೊಂಡಿದ್ದೀನಿ. ಇಲ್ಲಿ ತುಂಬ ಜಾಸ್ತಿ ಏನು ಮಾಡ್ತಾ ಇಲ್ಲ, ಒಂದು 2 ಲೋಟದಷ್ಟಿದೆ, ಇದು ದೊಡ್ಡ ಲೋಟದಷ್ಟಿದೆ. ಇದನ್ನ ನಾವು ಜಾಸ್ತಿ ನುಣ್ಣಗೆ ರುಬ್ಕೊಳ್ಬಾರ್ದು, ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡು ಸೇರಿಸ್ಕೊಳ್ಬೇಕು. ನೋಡಿ, ದಪ್ಪ ದಪ್ಪದನ್ನ ಇನ್ನೊಂದ್ಸರಿ ನಾನು ಗ್ರೈಂಡ್ ಮಾಡ್ಕೊಳ್ತೀನಿ, ಯಾಕಂದ್ರೆ ಒಂದೇ ಸರಿ ಜೋರಾಗಿ ರುಬ್ಕೊಂಡ್ಬಿಟ್ರೆ ಜಾಸ್ತಿ ನುಣ್ಣಗಾಗ್ಬಿಡುತ್ತೆ. ಅದಕ್ಕೋಸ್ಕರ ತರ್ತರಿಯಾಗಿ ರುಬ್ಕೊಳ್ಬೇಕು. ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಲೆಮನ್ ಮತ್ತೆ ಒಂದ್ ಚಿಟ್ಕಿ ಪೆಪ್ಪರ್, ಒಂದ್ ಚಿಟ್ಕಿ ಉಪ್ಪು ಹಾಕೊಳ್ಳಿ, ತುಂಬಾ ಚೆನ್ನಾಗಿರತ್ತೆ. ನಾನೀಗ ರುಬ್ಕೊಂಡಿರುವಂತ ಕರ್ಬೂಜನ ಮತ್ತೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಇದನ್ನ ನೈವೇದ್ಯಕ್ಕೆ ಇಟ್ಬಿಡ್ತೀನಿ. ಒಂದು ಗ್ಲಾಸಲ್ಲಿ ಹಾಕ್ಬಿಟ್ಟು ನೈವೇದ್ಯಕ್ಕೆ ಇಟ್ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ಹಬ್ಬದಲ್ಲಿ ಇದೆಲ್ಲ ನೈವೇದ್ಯಗಳು ಕೂಡ ತುಂಬಾನೇ ಚೆನ್ನಾಗಿರತ್ತೆ, ತುಂಬಾ ಟೇಸ್ಟಿ ಆಗಿರತ್ತೆ, ಬೇಗನೂ ಆಗೋಗ್ಬಿಡತ್ತೆ, ತುಂಬಾ ಕೆಲಸ ಏನೂ ಇರೋದಿಲ್ಲ. ಮತ್ತೆ ನಾನು ಇದನ್ನ ಒಂದು ಗ್ಲಾಸಲ್ಲಿ ಹಾಕ್ಬಿಟ್ಟು ಇದನ್ನ ಸಹ ದೇವ್ರ ನೈವೇದ್ಯಕ್ಕೆ ಅಂತ ಇಟ್ಬಿಡ್ತೀನಿ. ಸೊ ಎಲ್ಲ ರೀತಿಯಾದಂತಹ ಇವತ್ತಿನ ಹಬ್ಬದ ವಿಶೇಷದ ಏನೇನ್ ಅಡ್ಗೆಗಳಿತ್ತು ಅದನ್ನೆಲ್ಲ ನಾನು ಮಾಡ್ಬಿಟ್ಟು ದೇವ್ರಿಗಿಟ್ಟು ಈ ರೀತಿಯಾಗಿ ನೈವೇದ್ಯ ಮಾಡಿದ್ದೀನಿ. ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಅನ್ಕೊಳ್ತೀನಿ.
ನಂತರ ಇದು ಈವ್ನಿಂಗ್ ಪೂಜೆ, ಸಾಯಂಕಾಲದ ಪೂಜೆ. ಅಮ್ಮನ ಹಿಡ್ಕೊಳ್ಳೋದಕ್ಕೆ ಯಾರು ಇರ್ಲಿಲ್ಲ, ಅದಕ್ಕೋಸ್ಕರ ನಾನೇನ್ ಮಾಡ್ದೆ, ಅವಳನ್ನ ಅಲ್ಲೇ ಕೂರಿಸ್ಬಿಟ್ಟು ಅವಳಿಗೆ ಬೇಕಾಗಿರೋ ವಸ್ತುಗಳನ್ನೆಲ್ಲ ಕೊಟ್ಬಿಟ್ಟು ಆಟ ಆಡೋದಕ್ಕೆ ಅಲ್ಲೇ ಕೂರಿಸ್ದೆ. ಸ್ವಲ್ಪ ಜಾಸ್ತಿ ಆಟ ಸಾಮಾನುಗಳನ್ನೇ ಇಟ್ಟಿದ್ದೆ, ಅಂದ್ರೆ ಅವಳು ನೋಡೋದಕ್ಕೆ ಅಂತ. ಇಲ್ಲ ಅಂತಂದ್ರೆ ದೇವ್ರ ಮನೆ ಒಳಗಡೆ ಹೋಗ್ಬಿಟ್ಟು ಕುಂಕುಮ ಎತ್ಕೊಳ್ಳೋದು, ಹೂವ ಎತ್ಕೊಳ್ಳೋದೆಲ್ಲ ಮಾಡ್ತಾ ಇರ್ತಾಳೆ, ಅದಕ್ಕೋಸ್ಕರ. ಈವ್ನಿಂಗ್ ಎಲ್ರು ಹೇಗ್ ಪೂಜೆ ಮಾಡ್ಕೊಳ್ತೀರೋ ಅದೇ ತರ ನಾನು ಕೂಡ ಪೂಜೆ ಮಾಡ್ಕೊಂಡೆ ಇಲ್ಲಿ. ಇವತ್ತಿನ ನನ್ನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮತ್ತೆ ನಮ್ಮನೇಲಿ ಪೂಜೆಗಳು ಹೇಗ್ ನಡೆಯುತ್ತೆ, ಪ್ರಸಾದಗಳನ್ನೆಲ್ಲ ಹೇಗ್ ಪ್ರಿಪೇರ್ ಮಾಡ್ತೀನಿ ಅನ್ನೋದು ಸಹ ನಾನಿಲ್ಲಿ ತೋರಿಸಿದ್ದೀನಿ. ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ಬೋದು. ಮತ್ತೆ ಇನ್ನೊಂದ್ಸಾರಿ ನಿಮ್ಮೆಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ದೇವ್ರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಅಮ್ಮುಗೆ ವ್ಯಾಕ್ಸಿನೇಷನ್ ಇದೆ, ಸೊ ನೆಕ್ಸ್ಟ್ ಡೇ ನಾವು ವ್ಯಾಕ್ಸಿನೇಷನ್ಗೆ ಹೋಗೋದಿತ್ತು. ಆ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿಯಾಗಿ ಅಮ್ಮುಗೆ ವ್ಯಾಕ್ಸಿನೇಷನ್ ಆಯಿತು ಮತ್ತೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ಅದ್ರ ಬಗ್ಗೆ ಮಾತಾಡ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಮ್ಮಗೆ ವೇಟ್ ಎಷ್ಟು ಅಂತೆಲ್ಲ ಕೇಳ್ತಾ ಇದ್ರಿ ಅಲ್ವಾ, ಖಂಡಿತವಾಗ್ಲೂ ಅವಳಿಗೆ ವೇಟ್ ಎಲ್ಲ ಚೆಕ್ ಮಾಡಿಸಿ ಅವಳಿಗೆ ವ್ಯಾಕ್ಸಿನೇಷನ್ ಹೇಗಾಯ್ತು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಡೇಗೆ ನಾವು ಅಪಾಯಿಂಟ್ಮೆಂಟ್ ತಗೊಂಡಿದ್ವಿ ಆಲ್ರೆಡಿ, ಅವಳಿಗೆ ವ್ಯಾಕ್ಸಿನೇಷನ್ ಮಾಡಿಸ್ಬೇಕು ಅಂತ ಹೇಳಿ. ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ, ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.
ಅಮ್ಮ, ಏನ್ ಮಾಡೋದಂತ? ಏನ್ ಮಾಡೋದಂತ?